ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಪರಲೋಕದೋಳ್ ನನ್ನ ಸೇರಿಸುವನೇ, ಪರಿಶುದ್ಧನಾಗಿ ಕಾದಿರುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಈ ಲೋಕದಲ್ಲಿ ಬೇರಾರು ಇಲ್ಲ, ನಿನ್ನಾಮವನ್ನೇ ಸ್ತುತಿ ಹಾಡುವೆ. ಪರಿಶುದ್ಧರೋಳತಿ ಪರಿಶುದ್ಧನೇ, ನಿನ್ನನ್ನೇ ಹೊಗಳಿ ಕೊಂಡಾಡುವೆ.
ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಯೋಹಾನ ಬರೆದ ಸುವಾರ್ತೆ 19ನೇ ಅಧ್ಯಾಯದ 35ನೇ ವಚನದಲ್ಲಿ ನಾವು ಹೀಗೆ ಓದುತ್ತೇವೆ: ಅದನ್ನು ಕಂಡವನೇ ಸಾಕ್ಷಿ ಹೇಳಿದ್ದಾನೆ, ಅವನ ಸಾಕ್ಷಿ ಸತ್ಯವೇ, ತಾನು ಹೇಳುವುದು ಸತ್ಯವೆಂದು ಅವನು ಬಲ್ಲನು, ನೀವು ಸಹ ನಂಬಬೇಕೆಂದು ಇದನ್ನು ಹೇಳಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನು ವಿಷಯವಾಗಿ ಯೋಹಾನನು ಹೇಳುವಂಥ ಸಾಕ್ಷಿ ಇದಾಗಿದೆ. ಸತ್ಯವೇದಕ್ಕಿರುವಂಥ ಮುಖ್ಯವಾದ ಆಧಾರವೇನೆಂದು ಕೇಳುವಾಗ ಅದು ಸತ್ಯವೇ ಆಗಿದೆ. ಯೋಹಾನನು ಕರ್ತನಾದ ಯೇಸು ಕ್ರಿಸ್ತನಿಂದ ಆಯಲ್ಪಟ್ಟಂತಹ ಮತ್ತು ಕರ್ತನಾದ ಯೇಸು ಕ್ರಿಸ್ತನಿಗೆ ಅತ್ಯಂತ ಪ್ರಿಯನಾಗಿರುವಂತಹ ಶಿಷ್ಯನಾಗಿದ್ದಾನೆ. ಕರ್ತನಾದ ಯೇಸು ಕ್ರಿಸ್ತನ ಬೋಧನೆಯನ್ನು, ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಮಾಡಿದ ಅದ್ಭುತ ಕಾರ್ಯಗಳನ್ನು, ಕರ್ತನಾದ ಯೇಸು ಕ್ರಿಸ್ತನ ವೈಯಕ್ತಿಕ ವ್ಯಕ್ತಿತ್ವವನ್ನು, ಕರ್ತನಾದ ಯೇಸು ಕ್ರಿಸ್ತನ ಎಲ್ಲ ಸಂಗತಿಗಳನ್ನು ಅತ್ಯಂತ ಸಮೀಪದಿಂದ ಆಲೋಚನೆ ಮತ್ತು ಅವಲೋಕನೆ ಮಾಡಿದಂತಹ ವ್ಯಕ್ತಿ ಯೋಹಾನನಾಗಿದ್ದಾನೆ. ಇವೆಲ್ಲವನ್ನು ಗಮನಿಸುವಾಗ ಯೋಹಾನನು ಕೊಡುವಂಥ ಸಾಕ್ಷಿ ಏನೆಂದರೆ ಆತನು ನಿಜವಾಗಿಯೂ ದೇವಕುಮಾರನೇ ಆಗಿದ್ದಾನೆ ಎಂಬುದಾಗಿ. ಯೋಹಾನನು ಕರ್ತನಾದ ಯೇಸು ಕ್ರಿಸ್ತನ ಕುರಿತಾಗಿ ಹೇಳುವಂಥ ಸಾಕ್ಷಿ ಸತ್ಯವಾಗಿದೆ. ಯಾಕೆಂದರೆ ಕರ್ತನಾದ ಯೇಸು ಕ್ರಿಸ್ತನು ಸ್ವತಃ ತಾನೇ ಹೇಳಿರುವಂಥ ಮಾತು, ನಾನೇ ಮಾರ್ಗವೂ ಸತ್ಯವೂ ಜೀವವಾಗಿದ್ದೇನೆ. ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಸತ್ಯತೆ ಇದೆ. ಆ ಸತ್ಯತೆಯು ಮನುಷ್ಯರನ್ನ ಪಾಪದಿಂದ ಬಿಡಿಸುವಂಥದ್ದಕ್ಕಾಗಿ ದೇವರ ಕೃಪೆಯನ್ನು ಈ ಲೋಕಕ್ಕೆ ತಂದು ಆ ಕಲ್ವಾರಿ ಶಿಲುಬೆ ಕಂಬದ ಮೇಲೆ ಆತನು ಮಾಡಿದಂಥ ಕಾರ್ಯದ ಮೂಲಕವಾಗಿ ಮಾರ್ಗವನ್ನು ಸಿದ್ಧಪಡಿಸಿದೆ. ಯಾರು ಆತನ ಮೇಲೆ ನಂಬಿಕೆ ಇಡುತ್ತಾರೋ ಅವರಿಗೆ ದೇವರ ಅನ್ಯೋನ್ಯತೆಯನ್ನು ಹೊಂದಲಿಕ್ಕೆ ಸೌಭಾಗ್ಯ ಸಿಗುವಂಥದ್ದಾಗಿದೆ. ನಾನು ರಕ್ಷಣೆ ಹೊಂದಿದವನಾಗಿ, ಪಾಪ ಕ್ಷಮಾಪಣೆ ಹೊಂದಿದ್ದವನಾಗಿ ದೇವರ ಕೂಡ ಅನ್ಯೋನ್ಯವಾಗಿದ್ದೇನೆ. ನೀವು ಕೂಡ ದೇವರ ಮೇಲೆ ನಂಬಿಕೆ ಇಟ್ಟು ಪಾಪ ಕ್ಷಮಾಪಣೆ, ನಿತ್ಯ ಜೀವ ಹೊಂದಬೇಕು ಎಂಬುದಾಗಿ ನಿಮಗೋಸ್ಕರವಾಗಿ ನಮ್ಮ ಪ್ರಾರ್ಥನೆಯಾಗಿದೆ.